Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನೋಡಿ, ನಾನಿವಾಗ ಇಲ್ಲಿ ಕೇಕ್ ತಿಂತಾ ಇದ್ದೀನಿ. ರೆಡ್ ವೆಲ್ವೆಟ್ ಕೇಕ್ ಇದು. ಕೇಕ್ ತಿನ್ನಬೇಕು ಅನಿಸ್ತು, ಅದಕ್ಕೆ ಕೇಕ್ ತಗೊಂಡು ಬಂದೆ. ಇದು ಐಸ್ ಕ್ರೀಮ್ ಕೇಕ್. ಚೆನ್ನಾಗಿದ್ಯಾ? ನೋಡಿ, ಸ್ಪೂನ್ ಹೆಂಗಿದೆ. ನನ್ನ ಫೇವ್ರೆಟ್ ಸ್ಪೂನ್ ಇದು. ಇಷ್ಟು ಉದ್ದ ಇದೆ. ಇದೊಂದು ಸ್ಪೂನ್ ಎಷ್ಟು ರೂಪಾಯಿ ಅಂತ ಗೊತ್ತಾ? 2 ರೂಪಾಯಿ ಸ್ಪೂನ್ ಇದು. ಒಂದು ಕಡೆ ಸೇಲ್ ಹಾಕಿದ್ರು, ಏನು ತಗೊಂಡ್ರು ಎರಡೆರಡು ರೂಪಾಯಿ ಅಂತ. ಇದು ಒಂದು ಸ್ಪೂನ್ 2 ರೂಪಾಯಿ. 4 ಸ್ಪೂನ್ ತಗೊಂಬಂದಿದ್ದೆ ಈ ಥರದ್ದು. ಎಷ್ಟು ಚೆನ್ನಾಗಿದೆ ಗೊತ್ತಾ? ಗಟ್ಟಿಗೆ ಉದ್ದಕ್ಕೆ ಎಷ್ಟು ಚೆನ್ನಾಗಿದೆ. ನನ್ನ ಫೇವ್ರೆಟ್ ಸ್ಪೂನ್. ಎಲ್ಲ ಇದರಲ್ಲೇ ತಿಂತೀನಿ, ಚೆನ್ನಾಗಿರುತ್ತೆ. ಎಷ್ಟು ಉದ್ದ ಇದೆ. ಈಚೆ ಬಂದು ತಿನ್ನು ಚಿನ್ನು.
ಇದು ನೆಕ್ಸ್ಟ್ ಡೇ ಬೆಳಿಗ್ಗೆ. ಇವಾಗ ನನ್ನ ಮಗಳನ್ನ ಸ್ಕೂಲ್ಗೆ ರೆಡಿ ಮಾಡ್ತಾಯಿದ್ದೀನಿ, ತಲೆ ಬಾಚ್ತಾ ಇದ್ದೀನಿ. ಬೆಳಿಗ್ಗೆನೇ ಇವತ್ತು ಟಿಫನ್ಗೆ ಪುಳಿಯೋಗರೆ ಮಾಡಿದ್ದೀನಿ. ನಿನ್ನೆ ನೈಟ್ ಕೇಕ್ ತಗೊಂಡು ಬಂದು ತಿಂದಿದ್ದು. ಇವಾಗ ಬೆಳಿಗ್ಗೆ ತಲೆ ಬಾಚ್ತಾ ಇದ್ದೀನಿ. ಎರಡು ಜಡೆ ಹಾಕಬೇಕಲ್ಲ ಸ್ಕೂಲ್ಗೆ, ಹಾಕ್ಬಿಟ್ಟು ಇವತ್ತು ಮೀಟಿಂಗ್ ಬೇರೆ ಇದೆ, ನಾನು ಕೂಡ ರೆಡಿ ಆಗಬೇಕು. ಟೈಮ್ ಬೇರೆ ಆಗೋಯ್ತು. ಇವಾಗ ಟೈಮ್ ಬೇಗ ಮಾಡಿದ್ದಾರೆ ಸ್ಕೂಲು. ಮೊದಲು 9 ಗಂಟೆಗಿತ್ತು, ಇವಾಗ 8:30ಗೆ ಮಾಡಿದ್ದಾರೆ. 8:15ಗೆ ಇವಾಗ ಹೋಗಬೇಕು. ಅದಕ್ಕೆ ಟೈಮ್ ಬೇರೆ ಆಗೋಗ್ಬಿಡ್ತು, 8 ಗಂಟೆ ಆಗೋಯ್ತು. ಬೇಗ ಬೇಗ ತಲೆ ಬಾಚ್ತಾ ಇದ್ದೆ ನಾನು. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡಿ.
ನನ್ನ ಮಗಳಿಗೆ ಇವಾಗ ತಲೆ ಬಾಚಾಯಿತು. ಇವಾಗ ನಾನು ರೆಡಿ ಆಗಬೇಕು. ಇವತ್ತು ಸ್ಕೂಲಲ್ಲಿ ಮೀಟಿಂಗ್ ಇದೆ, ಮೀಟಿಂಗ್ ಹೋಗಬೇಕು. ಇವಾಗ ನಾನು ರೆಡಿ ಆಗಬೇಕು. ಎಲ್ಲ ಹರಡ್ಕೊಂಡಿದ್ದೆ, ಎಲ್ಲ ಕ್ಲೀನ್ ಮಾಡೋಣ ಅಂತ. ಇವಾಗ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿದ್ದಾರೆ ಮೀಟಿಂಗ್ ಇದೆ ಅಂತ. ಇವಾಗ ಹೋಗಬೇಕು. ನಾನು ರೆಡಿಯಾಗಿ ಇವಾಗ ಇಬ್ಬರು ಜೊತೇಲಿ ಹೋಗ್ಬೇಕು ಇವತ್ತು. ಬೇಗನೆ ಮೀಟಿಂಗ್ ಇಟ್ಟಿದ್ದಾರೆ, 8:30ಗೆ. ಅವಳು ರೆಡಿ ಆದ್ಲು, ಇವಾಗ ನಾನು ರೆಡಿ ಆಗಬೇಕು. ಟೈಮ್ ಆಗಲೇ 7:15 ಆಯಿತು. ಬೇಗ ಇವಾಗ ನಾನು ರೆಡಿ ಆಗಬೇಕು.
ಇವಾಗ ನೋಡಿ, ಸ್ಕೂಲಲ್ಲೇ ಮೀಟಿಂಗಲ್ಲೇ ಕುತ್ಕೊಂಡಿದ್ದೀನಿ. ಫುಲ್ಲು 8:30ಗೆ ಹೋಗಿದ್ದು ಮೀಟಿಂಗ್ಗೆ. 8:30ಗೆ ಹೋಗಿದ್ದಕ್ಕೆ 10:30 ಆಯಿತು. ಅಷ್ಟು ಪೇರೆಂಟ್ಸ್ ಎಲ್ಲ ಗಲಾಟೆ ಮಾಡ್ತಾಯಿದ್ರು, ಅವ್ರವ್ರ ಪ್ರಾಬ್ಲಮ್ಸ್ ಎಲ್ಲ ಹೇಳ್ತಾಯಿದ್ರು. ಟೀಚರ್ಸು ಹೇಳ್ತಾಯಿದ್ರು ಅವ್ರ ಪ್ರಾಬ್ಲಮ್ ಏನು, ಮಕ್ಕಳನ್ನ ಹೆಂಗೆ ನೋಡ್ಕೊಬೇಕು, ಹೆಂಗೆ ಓದಿಸ್ಬೇಕು, ಮನೇಲಿ ಯಾವ ರೀತಿ ನೋಡ್ಕೋಬೇಕು ಅಂತ ಅವರು ಹೇಳ್ತಾಯಿದ್ರು. ಎಲ್ಲ ಕೇಳಿಕೊಂಡು 8:30ರಿಂದ 10:30 ಆಯಿತು. ಆಮೇಲೆ ಮನೆಗೆ ಬಂದು ನಾನು ಮತ್ತೆ ವಿಡಿಯೋ ಮಾಡಲೇ ಇಲ್ಲ. ಇವಾಗ ನನ್ನ ಮಗಳು ಸ್ಕೂಲಿಂದ ಕರ್ಕೊಂಡು ಬಂದು ಟ್ಯೂಷನ್ನಿಗೆ ಬಿಟ್ಟು ಟ್ಯೂಷನಿಂದ ಕರ್ಕೊಂಡು ಬಂದಾಗ ವಿಡಿಯೋ ಮಾಡ್ತಾಯಿದ್ದೀನಿ. ಹಾಗೆ ಟ್ಯೂಷನಿಂದ ಕರ್ಕೊಂಬರೋವಾಗ ಹಾಗೇನೆ ಅಲ್ಲಿ ಚುರುಮುರಿ ತುಂಬ ಚೆನ್ನಾಗಿರುತ್ತೆ, ಅದಕ್ಕೆ ಚುರುಮುರಿ ತಿನ್ನೋಣ ಅಂತ ಹೋದ್ವಿ.
ಇವಾಗ ಮನೆಗೆ ಬಂದ್ವಿ. ನಾನು ನನ್ನ ಮಗಳು ಚುರುಮುರಿ ಎಲ್ಲ ತಿನ್ಕೊಂಡು ಬಂದ್ವಿ. ಅಲ್ಲಿ ತುಂಬ ಚೆನ್ನಾಗಿತ್ತು. ಅಲ್ಲಿ ದೇವಸ್ಥಾನದ ಹತ್ರ ಅಲ್ಲಿ ಮಸಾಲೆ ಪುರಿ ಎಲ್ಲ ಮಾರಲ್ಲ, ಚುರುಮುರಿ ಮಾಡ್ತಾರೆ. ವೆರೈಟಿ ವೆರೈಟಿ ಚುರುಮುರಿ ಮಾಡ್ತಾರೆ, ಸಖತ್ತಾಗಿತ್ತು. ಅಲ್ಲಿ ಬೆಳಿಗ್ಗೆ school ಮೀಟಿಂಗ್ ಹೋಗಿ ಇವಾಗ ಸಾಯಂಕಾಲ ನನ್ನ ಮಗಳನ್ನ ಟ್ಯೂಷನಿಂದ ಕರ್ಕೊಂಡು ಹಂಗೆ ಹೋಗಿ ಚುರುಮುರಿ ತಿನ್ಕೊಂಡು ಅವಳಿಗೂ ತಿನ್ಸ್ಕೊಂಡು ಬಂದ್ವಿ. ಇವಾಗ ಮನೆಗೆ ಬಂದ್ವಿ, ಸಾಕಾಯ್ತು. ಅಡುಗೆ ಇವತ್ತು ಮೊಳಕೆ ಕಾಳು ಸಾರು ಮಾಡ್ಬೇಕು. ನೆನ್ನೆ ಮೊಳಕೆ ಕಾಳು ತಂದಿದ್ದೀನಿ, ಹುಳ್ಳಿಕಾಳು ಮತ್ತು ಹೆಸರು ಕಾಳು, ಅದರದ್ದು ಇವಾಗ ಸಾಂಬಾರು ಮಾಡಬೇಕು. ಇವಾಗ ಚುರುಮುರಿ ಎಲ್ಲ ತಿನ್ಕೊಂಡು ಆಮೇಲೆ ಮಿಲ್ಕ್ ಶೇಕ್ ತಗೊಂಡು ಕುಡಿದು ಆಮೇಲೆ ಐಸ್ ಕ್ರೀಮ್ ಎಲ್ಲ ತಗೊಂಡು ಬಂದ್ವಿ. ಒಂದು ಸ್ವಲ್ಪ ಸುಧಾರಿಸ್ಕೊಂಡು ಆಮೇಲೆ ಮಾಡ್ತೀನಿ ಅಡುಗೆ. ಇವಾಗ ನೋಡಿ, ಇಲ್ಲಿ ಹೆಸರು ಕಾಳು, ಹುಳ್ಳಿಕಾಳು ಮೊಳಕೆ ಕಟ್ಟಿರೋ ತಗೊಂಬಂದಿದ್ದೆ. ಅದನ್ನು ಇವಾಗ ನೀರಿಗೆ ಹಾಕಿದ್ದೀನಿ. ಆಲೂಗಡ್ಡೆ ಎರಡು ಹಾಕಿದ್ದೀನಿ, ಸ್ವಲ್ಪ ಕೋಸು ಹಾಕಿದ್ದೀನಿ. ಇವಾಗ ಮಿಕ್ಸಿಗೆ ಇಲ್ಲಿ ರುಬ್ಬಕ್ಕೆ ಈರುಳ್ಳಿ ಹಾಕಿದ್ದೀನಿ. ತೆಂಗಿನಕಾಯಿ ಇನ್ನೂ ಒಡ್ಕೊಟ್ಟಿಲ್ಲ ಇವನು. ತೆಂಗಿನಕಾಯಿ ಒಡ್ಕೊಟ್ಟಿಲ್ಲ. ತೆಂಗಿನಕಾಯಿ ಒಡ್ಕೊಡು ಅಂತ ಅವಾಗಿಂದ ಕೇಳ್ತಾ ಇದ್ದೀನಿ, ತೆಂಗಿನಕಾಯಿ ಒಡ್ಕೊಟ್ಟಿಲ್ಲ ಫ್ರೆಂಡ್ಸ್ ಇವನು. ಟೊಮೊಟೊ ಬಿಚ್ಚಿ ಇವಾಗ ಹಾಕ್ತಾ ಇದ್ದಾನೆ. ರೇಷನ್ ಎಲ್ಲ ಎತ್ತಿಡಬೇಕು. ನೋಡಿ ಹೆಂಗಿದೆ, ಇದೆಲ್ಲ ತೆಗ್ದಿಕ್ಬೇಕು. ಇವಾಗ ಬೇಗ ಸಾರು ಮಾಡಬೇಕು. ಬೇಗ ಬೇಗ ಮಾಡೋ, ತೆಂಗಿನಕಾಯಿ ಒಡ್ಕೊಂಬಂದು ಕೊಡು, ಆಮೇಲೆ ಅದನ್ನ ಮಾಡು.
ಮಂಕೀಸ್. ನೀನೇನು ಮಾಡಿ ಬಂದೆ? ನನ್ನ ಮಗಳು ಇವಾಗ ಅನ್ನಕ್ಕೆ ಇಟ್ಬಿಟ್ಟು ಬಂದ್ಲು. ಅನ್ನ ಮಾಡಿಬಿಟ್ಟು ಬಂದಿದ್ದಾಳೆ ಅನ್ನಕ್ಕೆ ಇಟ್ಬಿಟ್ಟು. ಅದೊಂದು ಕಡೆ ಆಗ್ತಾ ಇರುತ್ತೆ. ಅಷ್ಟೊತ್ತಿಗೆ ಇವಾಗ ಸಾಂಬಾರ್ಗೆ ರೆಡಿ. ಹೋಗೋ, ತೆಂಗಿನಕಾಯಿ ಚೆಚ್ಚು, ಟೊಮೊಟೊ ಕೊಡು ನಾಲ್ಕು.
ಕೊಟ್ಟಿದ್ದೀನಿ.
ಈ ಟೊಮೊಟೊ ಟೊಮೊಟೊ ಮಾರವನು ಇವನು.
ನಂದು ಯೂಟ್ಯೂಬ್ ಚಾನಲ್.
ಟೊಮೊಟೊ ಮಾರವನು, ಟೊಮೊಟೊ ಮಾರ್ತಾವನೆ ನೋಡಿ. ಅವತ್ತು ಫ್ಲಿಪ್ಕಾರ್ಟಿಂದ ಆರ್ಡ್ರ್ ಮಾಡಿ ಟೊಮೊಟೊ ಇವತ್ತು ಬುಟ್ಟಿಗೆ ಹಾಕ್ತಾ ಇದ್ದೀವಿ. ಅಷ್ಟೊಂದು ಟೊಮೊಟೊ ಹಂಗೆ ಇತ್ತು. ಓಪನ್ನೇ ಅದು ಫ್ರಿಜ್ಜಲ್ಲಿ ಹಂಗೆ ಅವ್ರು ಕೊಟ್ಟಿರೋ ಕವರಲ್ಲಿ ಹಂಗೆ ಇಟ್ಟಿದ್ವಿ. ಅದನ್ನ ಇವಾಗ ಓಪನ್ ಮಾಡಿ ಹಾಕ್ತಾ ಇರೋದು.
ನಂದು ಯೂಟ್ಯೂಬ್ ಚಾನಲ್ ಐತೆ.